ನಮಸ್ತೆ ಸರ್.
ಮಾಸ್ಟರ್ ಚೆಸ್ ಒಂದು ಸಂಸ್ಥೆಯನ್ನು ನೀವು ಭಾರಿ ಗ್ರಾಮೀಣ ಪ್ರದೇಶವಾದ ಬದಿಯಡ್ಕದಲ್ಲಿ ನೀವು ನಡೆಸ್ತಾ ಇದ್ದೀರಿ. ಈ ಒಂದು ಚೆಸ್ಸಿನ ಒಂದು ಟ್ರೈನಿಂಗ್ ಸ್ಕೂಲನ್ನು ಎಷ್ಟು ಸಮಯದಿಂದ ಇಲ್ಲಿ ಆರಂಭ ಮಾಡಿದ್ದೀರಿ ಸಾಧಾರಣ?
ನಾವು ಇದನ್ನು ಸಾಧಾರಣ ಒಂದೂವರೆ ವರ್ಷದಿಂದ ನಡೆಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ಈಗಾಗಲೇ ನಮ್ಮ ಹತ್ರ ಒಂದು ಮೂವತ್ತರಿಂದ ಮೂವತ್ತೈದು ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ
ಎರಡು ಬ್ಯಾಚ್ ಆಗಿ ಕ್ಲಾಸ್ ಮಾಡ್ತಾ ಇದ್ದೇವೆ.
ಹ್ಞೂ
ಸರ್ಟಿಫೈಡ್ ಕೋಚ್ ಆದ ಕುഞ്ഞಂಬು ಎ ಫ್ರಮ್ ಕಾಞಂಗಾಡ್ ಅವರು ಕ್ಲಾಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಮತ್ತು ಯಾವಾಗಾದರೂ ಬೇಕಂತ ಅನಿಸಿದಲ್ಲಿ ಬೇರೆ ಕರ್ನಾಟಕದಿಂದ ಒಳ್ಳೆ ಮತ್ತೊಬ್ಬರು ಟ್ರೈನರ್ ಬರ್ತಾರೆ, ಬೇಕು ಅಂತ ಕರೆದ್ರೆ
ಹ್ಞೂ ಹ್ಞೂ ಬರ್ತಾರೆ. ಸೊ ಎಕ್ಸ್ಟ್ರಾ ಫ್ಯಾಕಲ್ಟಿ ಬೇಕಿದ್ರೆ ನೀವು ಚೆಸ್ಸಿನ ಒಂದು ಕಲಿಸ್ತೀರಿ?
ಖಂಡಿತ ಖಂಡಿತ.
ಸೊ ಈ ಕ್ಲಾಸ್ನಲ್ಲಿ ನಿಮಗೆ ಒಂದು ಇಂಟ್ರೆಸ್ಟ್ ಬರಬೇಕು, ಈ ಚೆಸ್ಸಿನಲ್ಲಿ ನೀವು ಯಾಕೆ ಇಷ್ಟು ಆಸಕ್ತರಾಗಿದ್ದೀರಿ, ಯಾವ ದೃಷ್ಟಿಯಿಂದ ನೀವು ಇಲ್ಲಿ ಚೆಸ್ಸನ್ನು ಒಂದು ಪ್ರಮೋಟ್ ಮಾಡ್ತಾ ಇದ್ದೀರಿ ಅಂತೇಳಿ?
ಒಂದನೇದಾಗಿ ನನ್ನ ಮಕ್ಕಳು ನೈಜ ಆ್ಯಂಡ್ ನೈತಿಕ್ ಇಬ್ಬರು ಒಳ್ಳೆಯ ಚೆಸ್ ಮಗ ಮತ್ತು ಮಗಳು.
ಹ್ಞೂ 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 ಮಗ ಮಗ ಮತ್ತು ಮಗಳು. ಹ್ಞೂ
ಅವರಿಗೋಸ್ಕರ ಕ್ಲಾಸಿಗೆ ನಾನು ತುಂಬ ಹೊರಗಡೆ ಹೋಗ್ತಾ ಇದ್ದೆ.
ಹ್ಞೂ
ಯಾಕೆ ಇಲ್ಲಿ ಒಂದು ಕ್ಲಾಸು ಸ್ಟಾರ್ಟ್ ಮಾಡಬಾರ್ದು ನಮಗೆ ಬದಿಯಡ್ಕ ಆಸ್ಪಾಸು ಕಾಸರಗೋಡು ಜಿಲ್ಲೆಯಲ್ಲಿ ಸರಿಯಾದ ಕ್ಲಾಸ್ ಇಲ್ಲ.
ಹ್ಞೂ
ಕ್ಲಾಸ್ ಬೇಕಂತ ಹೇಳಿದರೆ ಕಾಞಂಗಾಡ್ ಸೈಡ್ ಹೋಗಬೇಕು, ತುಂಬ ದೂರ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪರಿಸರದ ಮಕ್ಕಳಿಗೆ ಮತ್ತು ನನ್ನ ಮಕ್ಕಳಿಗೆ ಎಲ್ಲರನ್ನು ಸೇರಿಸ್ಕೊಂಡು ಉತ್ತಮವಾಗಿ ಒಂದು ಕ್ಲಾಸ್ ನಡೆಸ್ಕೊಂಡು ಹೋಗುವ ಅಂತ ಹೇಳುವ ಉದ್ದೇಶದಿಂದ ಇಲ್ಲಿ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಇದು.
ಹ್ಞೂ
ಮೊದಲೇ ಇದು ಕ್ಲಾಸ್ ಇತ್ತು ನಿಜವಾಗ್ಲೂ.
ಹ್ಞೂ
ಪ್ರಶಾಂತ್ ಬೆಳಿಂಜ ಅಂತ ಇದ್ದಾರೆ, ಅವರು ನಡೆಸ್ತಾ ಇದ್ದರು.
ಹ್ಞೂ ಅವ್ರು ನಡೆಸ್ತಾ ಇದ್ದೀರಾ? ಹ್ಞೂ ಹ್ಞೂ
ಮತ್ತು ಅವರಿಗೆ ಸ್ವಲ್ಪ ಅವರ ಪರ್ಸನಲ್ ಪ್ರಾಬ್ಲಮ್ಗಳಿಂದಾಗಿ ಕ್ಲಾಸ್ ಮುಂದುವರಿಸಲಿಕ್ಕೆ ಆಗದ ಕಾರಣ ಅದು ವಿದ್ಯಾದಾನ್ ಚೆಸ್ ಅಕಾಡೆಮಿ ಅಂತ ಸ್ಟಾರ್ಟ್ ಆಗಿದ್ದು ಮೊದಲು, ಎರಡು ವರ್ಷ ಮೊದಲು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಒಂದೂವರೆ ವರ್ಷದಿಂದ ಅದನ್ನು ಮಾಸ್ಟರ್ ಚೆಸ್ ಆಗಿ ನಾವು ಹೌದು ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಅವರ ಅಂಡರ್ನಲ್ಲಿ ಮುಂದುವರಿತಾ ಇದೆ. ಈಗ ಚೆಸ್ಸಿನಲ್ಲಿ ಈ ಒಂದು ಸಂಸ್ಥೆ ಯಾವ ಸಾಧನೆ ಸಾಧನೆ ಅಂತ ಹೇಳುವಂಥ ಮೈಲಿಗಲ್ಲು ಏನಾದರೂ ಮಾಡಿದೆಯಾ? ಏನಾದರೂ ಸಾಧನೆಗಳಿದೆಯಾ ನೀವು ಹೇಳ್ಬಹುದಾ ಅಂಥದ್ದು? ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಅಥವಾ ಸಂಸ್ಥೆ ಅಥವಾ ವಿದ್ಯಾರ್ಥಿಗಳು ಏನು ಸಾಧನೆ ಮಾಡಿದೆ ಏನಾದರೂ ಇದೆಯಾ?
ನಾವಿದು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಆದರೆ ನಾವು ತುಂಬ ಟೂರ್ನಮೆಂಟ್ ಅಟೆಂಡ್ ಆಗ್ತಾ ಇದ್ದೇವೆ.
ಹ್ಞೂ
ಮಕ್ಕಳನ್ನು ಟೂರ್ನಮೆಂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಞೂ
ಮಕ್ಕಳ ಒಂದಷ್ಟು ಪೇರೆಂಟ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ತುಂಬ ದೂರ ದೂರ ಟೂರ್ನಮೆಂಟ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಎಲ್ಲ ಕ್ಯಾಟಗರಿ ಅಂದರೆ age category under nine, under twelve, under fifteen ಈ ಥರ ಟೂರ್ನಮೆಂಟ್ ಇರುವಾಗ ನಮ್ಮ ಒಂದಷ್ಟು ಮಕ್ಕಳಿಗೆ ಪ್ರೈಸಸ್ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಮತ್ತು ನೈಜ ಮತ್ತು ನೈತಿಕ್ ಇಬ್ಬರು ಸ್ಟೇಟ್ ಲೆವೆಲ್ವರೆಗೆ ಆಟ ಆಡಿ.
ಮಾಸ್ಟರ್ಸ್ ಚೆಸ್ ವಿದ್ಯಾಲಯದಲ್ಲಿದ್ದೇನೆ. ಇಲ್ಲಿ ಮಕ್ಕಳು ಚೆಸ್ ಕಲಿಯುತ್ತಾ ಇದ್ದನ್ನು ನೋಡ್ತಾ ಇದ್ದೇನೆ.
ಚೆಸ್ಸಿನ ಶಿಕ್ಷಣ ಮಾಡಲಿಕ್ಕೆ ಇವರು ಮಾಸ್ಟರ್ ಹೆಸರೇನು?
Kunhambu sir, Kunhambu, Mister Kunhambu A.
ಕು- Kunhambu sir. ಹಾಂ, ಕುഞ്ഞಂಬು ಅವರು ಇಲ್ಲಿ ಮಕ್ಕಳಿಗೆ ಚೆಸ್ಸನ್ನು ಹೇಳ್ ಹೇಳ್ಕೊಡ್ತಾರೆ. ಸೊ ನಾವು ಅವ್ರ ಹತ್ರ ಕೇಳಿ ಬಿಡೋಣ, ಅವರ ಒಂದು ಪರಿಚಯನ ಅವರೇ ಮಾಡಿ. ಈಗ ನಿಮ್ಮ ಮಗ ಆ, ನೈತಿಕ ಕೃಷ್ಣ ಅಲ್ಲ, ಅವರ ಉಪನಯನದ ಸಂದರ್ಭದಲ್ಲಿ ಒಂದು ದೊಡ್ಡ ಚೆಸ್ ಟೂರ್ನಮೆಂಟ್ ನೀವು ಬರೀ ಹಳ್ಳಿ ಹಳ್ಳಿ ಪ್ರದೇಶದಲ್ಲಿ ಆ, ಅದನ್ನು ನಡೆಸ್ತೀರಿ ಉಪನಯನದ ಒಂದು ಕಾರ್ಯಕ್ರಮದ ಅಂಗವಾಗಿ.
ಹೌದು,
എൻ്റെ പേര് കുഞ്ഞമ്പു, കാഞ്ഞങ്ങാടാണ് വീട്. പിന്നെ ഞാനൊരു ഇവിടെ മാസ്റ്റർ ചെസ് ക്ലബ്ബിൽ ചെസ് ക്ലാസ് ചെസ് ക്ലാസ് നടത്തുന്നത് ഒരു വർഷത്തോളമായി. ഇവിടെ തന്നെ നല്ല ടാലൻ്റായ കുട്ടികളുണ്ട്. പിന്നെ സ്റ്റേറ്റിലൊക്കെ പോയിട്ട് ചാമ്പ്യൻഷിപ്പ് ത്രീ തേർഡ് പ്ലേസ് കിട്ടിയ കുട്ടിയുണ്ട്.
ಹ್ಮ್ ಹ್ಮ್
അതുപോലെ തന്നെ നമ്മുടെ ഡിസ്ട്രിക്ട് ലെവലിൽ ഇപ്പോൾ പെൺകുട്ടികളിൽ ഇപ്പോൾ നൈജിയ ഇപ്പോൾ ടോപ്പ് ലെവലിൽ നിൽക്കുന്നതാണ്.
ಹ್ಮ್ ಹ್ಮ್
അതുപോലെ തന്നെ നൈതി കൃഷ്ണ, പിന്നെ നമ്മുടെ പ്രജ്ഞ, പിന്നെ അഭിനവ്, അൻവിത്ത്, ഇവരൊക്കെ നല്ല ടാലന്റുള്ള കുട്ടികളാണ്.
ಹ್ಮ್ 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 എങ്ങനെ ರೆಸ್ಪಾನ್ಸ್ ഉണ്ട്, എങ്ങനെയുണ്ട് ആൾക്കാർ?
റെസ്പോൺസ് നല്ല റെസ്പോൺസാണ്. ഇപ്പോൾ ഇപ്പോൾ ഗുകേഷ് ചാമ്പ്യൻഷിപ്പ് നേടിയതിന് ശേഷം, ഗുകേഷിന് World championship അതിനുശേഷം കൂടുതൽ ഇൻസ്പിറേഷൻ ആയിട്ട് കൂടുതൽ എൻക്വയറി ഒക്കെ ഇവിടെ വരുന്നുണ്ട്.
ആ, നമ്മുടെ world champion. അതെ അതെ, ആ ആ അതെയോ?
ആ സർട്ടിഫൈഡ് ട്രേഡർ ഒരു നാലഞ്ച് പേരുണ്ട് കാസർഗോഡ് ജില്ലയിൽ തന്നെ.
ഉം ഉം
അതിൽ ചെസ് കോച്ചിൻ്റെ ഒരു ഇതുണ്ട് എക്സാം, അത് പിന്നെ അതിൽ ആ സർട്ടിഫിക്കറ്റ് കിട്ടും.
ഉം ഉം.
കേരളത്തിൽ സി എ കെ നടത്തുന്നതാണ്.
അതെ.
ആ
Are you chess certified coach? അതെ.
ആ സർട്ടിഫിക്കറ്റ് ആ.
ಎಲ್ಲರ ಆಸಕ್ತಿಯನ್ನು ಕರೆದು ಮಾಡ್ತೇವೆ. ಆ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳಿ.
ಇದು ಟೋಟಲಿ ಹೊಸ ಕಾನ್ಸೆಪ್ಟ್.
ಹ್ಞೂ
ಚೆಸ್ ಟೂರ್ನಮೆಂಟ್ ಎಲ್ಲ ಒಂದಷ್ಟು ಕಡೆ ಆಗ್ತದೆ.
ಹ್ಞೂ
ನಮ್ಮ ಒಂದು ಬ್ರಾಹ್ಮಿಣ್ ಫಂಕ್ಷನಲ್ಲಿ ನಮ್ಮ ಸಮಾಜದಲ್ಲಿ ಈ ಸಂಗೀತ ಕಾರ್ಯಕ್ರಮ, ನಾಟ್ಯ, ಭರತನಾಟ್ಯ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಆಗೋದುಂಟು.
ಹ್ಞೂ ಹ್ಞೂ
ಈ ನಮ್ಮ ಉಪನಯನಕ್ಕೆ ಚೆಸ್ ಟೂರ್ನಮೆಂಟ್ ಯಾಕೆ ಇಟ್ಟದಂತ ಹೇಳಿದರೆ, ನಮ್ಮ ಮಕ್ಕಳಿಗೆ ಜೀವಮಾನದಲ್ಲಿ ಯಾವತ್ತು ನೆನಪಿನಲ್ಲಿ ಉಳಿಬೇಕು ಈ ವಿಷಯ ಅಂತ ಹೇಳುವುದಕ್ಕೋಸ್ಕರ ಒಂದು.
ಹ್ಞೂ ಹ್ಞೂ
ಮತ್ತು ನಮ್ಮ ಈ ಹಳ್ಳಿಯಲ್ಲಿ ನೀವು ಹೇಳಿದಾಗೆ ಹಳ್ಳಿಯಲ್ಲಿ ಚೆಸ್ ಪ್ರಮೋಷನ್ ಆಗಬೇಕು, ಚೆಸ್ಸಿನ ಬಗ್ಗೆ ವ್ಯಾಲ್ಯೂ ಗೊತ್ತಾಗಬೇಕು ಜನಗಳಿಗೆ.
ಹ್ಞೂ ಹ್ಞೂ
ಎಲ್ಲ ಕಡೆ ವಾಲಿಬಾಲ್, ಫುಟ್ಬಾಲ್, ಕ್ರಿಕೆಟ್ ಎಲ್ಲ ಇದೆ.
ಹ್ಞೂ
ಚೆಸ್ಸಿಗೋಸ್ಕರ ಒಂದಷ್ಟು ಜನ ಇದ್ದಾರೆ, ಬಟ್ ಅವರಿಗೆ ಸಪ್ ಅವರಿಗೆ ಒಂದು ಸಪೋರ್ಟ್ ಕೊಡುವ ಉದ್ದೇಶದಿಂದ ನನ್ನ ಮಗನ ಉಪನಯನದ ದಿನ ಡಿಸೆಂಬರ್ ಇಪ್ಪತ್ತೈದು ಬೆಳ್ಳೂರು ದೇವಸ್ಥಾನ, ಮಧ್ಯಾಹ್ನ ನಂತರ ಎರಡೂವರೆಯಿಂದ ಗ್ರ್ಯಾಂಡ್ ಚೆಸ್ ಟೂರ್ನಮೆಂಟನ್ನೇ ಹಮ್ಮಿಕೊಂಡಿದ್ದೇವೆ.
ಹ್ಞೂ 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 ಹ್ಞೂ
ಈಗಾಗಲೇ ಒಂದು ನೂರೈವತ್ತು ನೂರ ಅರವತ್ತು ಜನ ರಿಜಿಸ್ಟ್ರೇಷನ್ ಆಗಿದೆ.
ಹ್ಞೂ ಹ್ಞೂ ಕರ್ನಾಟಕ, ಕೇರಳ ಹಾಗೇನಿದೆ ಇದೆ?
ಹೌದು, ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಯಾರು ಬರ್ತಿದ್ರು ಥ್ರೂ ಔಟ್ ಇಂಡಿಯಾ ಯಾರು ಬೇಕಾದರೂ ಆಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತ್ಮೂರಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ರಿಜಿಸ್ಟ್ರೇಷನ್ ಕ್ಲೋಸ್ ಮಾಡ್ತಾ ಇದ್ದೇವೆ.
ಹ್ಞೂ
ಟೋಟಲ್ ಒಂದು ಇನ್ನೂರು ಪ್ಲಸ್ ಪ್ಲೇಯರ್ಸನ್ನು ಎಕ್ಸ್ಪೆಕ್ಟೇಷನ್ ಇದೆ ಈಗಾಗಲೇ.
ಹ್ಞೂ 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 ನಿಮ್ಮ ತಂಡದಲ್ಲಿ ಯಾರೆಲ್ಲ ಇದ್ದಾರೆ? ಇದನ್ನು ಆರ್ಗನೈಸ್ ಮಾಡಬೇಕಲ್ಲ.
ನಾವು ಆ್ಯಕ್ಚುಲಿ ಈ ಮಾಸ್ಟರ್ ಚೆಸ್ ನಡೆಸಲಿಕ್ಕೆ ನಾನು ಮತ್ತು ಶಶೀಂದ್ರ ಮವ್ವಾರ್ ಅಂತ ಇದ್ದಾರೆ.
ಹ್ಞೂ
ಆಗ ಹೇಳಲಿಕ್ಕೆ ಬಿಟ್ಟೋಯ್ತು ನನಗೆ.
ಹ್ಞೂ
ಶಶೀಂದ್ರ ಮವ್ವಾರ್ ಇವತ್ತು ಬರಲಿಲ್ಲ ಇಲ್ಲಿ.
ಹ್ಞೂ
ಅವರು ನಾಳೆ ದಿನ ನಮ್ಮ ಕಾರ್ಯಕ್ರಮದ ತಯಾರಿಗೋಸ್ಕರ ಚೆಸ್ ಬೋರ್ಡ್ ಮತ್ತು ಕ್ಲಾಕ್ ತರಲಿಕ್ಕೆ ಬ್ರಹ್ಮಾವರ ಹೋಗಿದ್ದಾರೆ ಈಗ.
ಕಾರ್ಯಕ್ರಮ ಅವರು ಅವರು ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಅವರ ಮಗನನ್ನು ಕರ್ಕೊಂಡು ಹೋಗಿದ್ದಾರೆ. ಅವನ ಮಗನೂ ಆಡ್ತಾನೆ, ಪ್ರತೀತ್ ಎಂ ಎಸ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವರನ್ನು ಕರ್ಕೊಂಡು ಅವರು ಎಲ್ಲ ತಯಾರಿಗೆ ಹೋಗಿದ್ದಾರೆ.
ಹ್ಞೂ
ನಾಳೆ ದಿನ ನಮ್ಮ ಕಾರ್ಯಕ್ರಮದ ಕಂಪ್ಲೀಟ್ ಜವಾಬ್ದಾರಿ, ಎಲ್ಲ ಜವಾಬ್ದಾರಿ ಶಶೀಂದ್ರ ಮವ್ವಾರ್ ತಗೊಳ್ಳಿಕ್ಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆರ್ಬಿಟರ್ ಆಗಿ ಸಾಕ್ಷಾತ್ ಅಂತ ಸಾಕ್ಷಾತ್ U K FIDE arbiter, Udupi chess ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಇದ್ದಾರೆ, ಅವರ ಮಗ ಅವರು.
ಹ್ಞೂ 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 ಹ್ಞೂ
ಅವರ ಟೀಮೆಲ್ಲ ಉಡುಪಿಯಿಂದ ಬರ್ತಾ ಇದೆ.
ಹ್ಞೂ ಹ್ಞೂ
ಮತ್ತು ಚೆಸ್ ಅಸೋಸಿಯೇಷನ್ ಕಾಸರಗೋಡು ಎಲ್ಲ ಸಪೋರ್ಟ್ ಇದೆ ನಮಗೆ ನಾಲ್ಕು ದಿನ ಟೂರ್ನಮೆಂಟಿಗೆ.
ಹ್ಞೂ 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 ಈಗ ಯಾರನ್ನು ಸಂಪರ್ಕ ಮಾಡಬೇಕು? ಈಗ ಆಸಕ್ತಿ ಇದ್ದವರು ಸ್ಪರ್ಧೆಗೆ ಬರಲಿಕ್ಕೆ ಇಂಟ್ರೆಸ್ಟ್ ಇದೆ, ಯಾವ ನಂಬರಿಗೆ ಕಾಲ್ ಮಾಡಬೇಕು?
ಖಂಡಿತ.
ನಿಮ್ಮ ನಂಬರ್ ಹೇಳಿ, mobile contact number.
Contact number ನನ್ನ number triple nine five two eight double four double two.
ಈ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಖಂಡಿತ ಖಂಡಿತ.
ಸೊ
ಇಪ್ಪತ್ತ್ಮೂರು ರಾತ್ರಿಗಿಂತ ಮೊದಲು ಕಾಂಟ್ಯಾಕ್ಟ್ ಮಾಡಿ, ಎಲ್ಲರೂ ಭಾಗವಹಿಸಿ.
ಆ ವಿಜೇತರಿಗೆ ಏನು ಕೊಡ್ತೀರಿ ಸರ್? ಯಾಕಂತಂದರೆ ಚೆಸ್ ಅಂತ ಹೇಳೋದು ವಿನ್ ಆದವನು ಸೋತವನು ಒಂದೇ ಡಿಗ್ನಿಟಿ, ಒಂದೇ ಒಂದು ಬೇರೆ ಸ್ಪೋರ್ಟ್ಸ್ಗಿಂತ ಡಿಫರೆಂಟ್, ಇಬ್ಬರು ಒಂದೇ ಲೆವೆಲಲ್ಲಿ ಇರ್ತಾರೆ ಅಂತ ಹೇಳಿ ಹೇಳೋದನ್ನು ಕೇಳಿದ್ದೇನೆ.
ನಾವು ಇಟ್ಟು
ಸೋತವನು ಗೆದ್ದವನು. ಆಗ ನೀವು ವಿನ್ನರ್ಸ್ ಅಥವಾ ಲೂಸರ್ಸ್ಗೆ ಏನು ಕೊಡ್ತೀರಿ?
ನಾವು ನಾಲ್ಕು ಕ್ಯಾಟಗರಿಯಲ್ಲಿ ಈ ಟೂರ್ನಮೆಂಟ್ ನಡೆಸಲಿಕ್ಕಿದ್ದೇವೆ.
ಹ್ಞೂ ಹ್ಞೂ
Age category under nine, age category under twelve, age category under fifteen ಮತ್ತು ಓಪನ್ ಕ್ಯಾಟಗರಿ.
ಹ್ಞೂ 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 ಹ್ಞೂ
ಟೋಟಲ್ ನಾಲ್ಕು ಕ್ಯಾಟಗರಿಯಲ್ಲಿ ಹತ್ತತ್ತು ಟ್ರೋಫೀಸ್ ಇದೆ.
ಹ್ಞೂ ಹ್ಞೂ ಹ್ಞೂ
First, second, third, fourth, fifth, sixth, seventh, eighth, nine, tenth.
ಹ್ಞೂ ಹ್ಞೂ ಹ್ಞೂ
Open ಕ್ಯಾಟಗರಿಯಲ್ಲಿ ಮೂರು ಕ್ಯಾಶ್ ಪ್ರೈಸ್ ಇದೆ.
ಹ್ಞೂ
First, second, third up to ten trophies ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪಾರ್ಟಿಸಿಪೆಂಟ್ಸ್ ಯಾರೆಲ್ಲ ಬರ್ತಾರೆ ಅವರಿಗೆಲ್ಲ ನೆನಪಿಗೋಸ್ಕರ ಪಾರ್ಟಿಸಿಪೆಂಟ್ ಮೆಡಲ್ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ.
ಹ್ಞೂ ಹ್ಞೂ Okay okay good good. So ವಿನ್ನವರು ಸೋತವರು ಇಬ್ಬರನ್ನ ಬಹಳಷ್ಟು ಆರಾಧಿಸುವಂಥ ಒಂದು ಕಲೆ ಇದು, ಈ ಚೆಸ್ ಕಲೆಯಲ್ಲಿ ಅಲ್ಲ ಕ್ರೀಡೆಯಲ್ಲಿ. ಇಲ್ಲಿ ಬಹಳಷ್ಟು ಬಹುಮಾನಗಳನ್ನು ನೀವು ಇಟ್ಟುಕೊಂಡಿದ್ದೀರಿ ಚೆಸ್ ಪ್ರಮೋಷನ್ಗೆ. ಬೇರೆ ಜನರಿಂದ ಬಯಸ್ತೀರಿ ನೀವು ಈ ಚೆಸ್ ಪ್ರಮೋಷನ್ಗೆ ಏನು?
Participation is most important.
ಹ್ಞೂ
ಮತ್ತು ಚೆಸ್ ಆಡ್ತಾ ಇರುವ ಮಕ್ಕಳ ಅಪ್ಪ ಅಮ್ಮಂದ್ರಿಗೆ, ಪೇರೆಂಟ್ಸ್ಗಳಿಗೆ, ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ದರೆ ಕ್ಲಾಸಿಗೆ ಕಳಿಸಿ, ತುಂಬ ಸಪೋರ್ಟ್ ಮಾಡಿ.
ಹ್ಞೂ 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 ಹ್ಞೂ
ಮತ್ತು ಅವರಿಗೆ ಯಾವುದು ಆಸಕ್ತಿ ಉಂಟಾ ಅದರಲ್ಲೇ ಮುಂದುವರಿಸಿ.
ಹ್ಞೂ
ತುಂಬ ಬೇರೆ ಬೇರೆ ಕ್ಲಾಸ್ಗಳಿಗೆ ಕಳಿಸಲೇಬೇಡಿ.
ಹ್ಞೂ
ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.